100% ಯಾರಿಗೇ ಆಗಲಿ stroke ಆಗಲಿ ಹಾರ್ಟ್ ಅಟ್ಯಾಕ್ ಆದರೆ ಇನ್ನೊಂದು ಸಲ stroke ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಖಂಡಿತವಾಗ್ಲೂ ಇದೆ. ಅದು ಝೀರೋ ಅಂತೂ ಇರೋದಿಲ್ಲ. It can vary from 1 to 100%. So ಅದಕ್ಕೆ ನಾವು stroke ಆದಮೇಲೆ, ಹಾರ್ಟ್ ಅಟ್ಯಾಕ್ ಆದಮೇಲೆ ಮತ್ತೆ ಅವರಿಗೆ ರಕ್ತ ಚಲಾವಣೆ ಬಂದ್ ಆಗದೇ ಇರಲಿ ಅಂತ ಹೇಳೋದಕ್ಕೆ ಕೆಲವೊಂದು ಔಷಧಿಗಳಿರುತ್ತೆ. ಈ ಔಷಧಿಗಳನ್ನ ನಾವು usually blood thinners, cholesterol agents ಅಂತ ಹೇಳ್ತೀವಿ. ಈ ಒಂದು ಏಜೆಂಟ್ಸ್ ನಾವು ಹಾರ್ಟ್ ಮತ್ತು stroke ಪೇಷಂಟ್ಸ್ ಇಬ್ಬರಿಗೂ ಕಂಟಿನ್ಯೂಸ್ ಆಗಿ ತಗೊಳ್ಳಿ ಅಂತ ಹೇಳ್ತೀವಿ. ಈ ತಗೋಬೇಕಾದ್ರೆ ನಮ್ಮ ರಿಸ್ಕನ್ನು ನಾವು ತುಂಬ ಜಾಸ್ತಿಯಿಂದ ಕಡಿಮೆ ಮಾಡ್ಕೋಬೋದು. ಈ ಒಂದು ಔಷಧಿನ ನಾವು ಯೂಶ್ವಲಿ ಲೈಫ್ ಲಾಂಗ್ ಅಥವಾ ಡಾಕ್ಟರ್ ಯಾವುದೇ ಒಂದು ಕಾರಣದಿಂದ ನಿಲ್ಲಿಸಬೇಕು ಅಂತ ಒಂದು ಡಿಸೈಡ್ ಮಾಡಿದಾಗ ಮಾತ್ರ ನಿಲ್ಲಿಸ್ತೀವಿ. ಇಲ್ಲಾಂದರೆ ಯಾರಿಗೂ ನಿಲ್ಲಿಸಲಿಕ್ಕೆ ನಾವು ಯೂಶ್ವಲಿ ಅಡ್ವೈಸ್ ಮಾಡುವುದಿಲ್ಲ. ಫುಲ್ ಸ್ಟಾಪ್ ಹಾಕೋಕೆ ಆಗೋದಿಲ್ಲ. ಬಟ್ ಆಗುವಂಥ ಲಕ್ಷಣಗಳು, ಆಗುವಂಥ ಸಿವಿಯರಿಟಿ, ಆಗುವಂಥ ಎಪಿಸೋಡ್ಸ್ ನಂಬರ್, ಫ್ರೀಕ್ವೆನ್ಸಿ ಅಂತ ಏನು ಹೇಳ್ತೀವಲ್ಲ, ಅದನ್ನು ನಾವು ತುಂಬ ಕಡಿಮೆ ಮಾಡಬಹುದು. ಇದಕ್ಕೆ ನಾವು ರಿಸ್ಕ್ ಫ್ಯಾಕ್ಟರ್ಸ್ ಅಂತ ಏನು ಹೇಳ್ತೀವಲ್ಲ, ಅಂದರೆ ಈಗ ಆಲ್ರೆಡಿ ಡಿಸ್ಕಸ್ ಮಾಡ್ದಂಗೆ sugar, BP, cholesterol, smoke, alcohol, pollution ಮತ್ತು life style, obesity, sleep problems ಅನ್ನೋ ಒಂದು ಕಾಮನ್ ರಿಸ್ಕ್ ಫ್ಯಾಕ್ಟರ್ಸ್ನ ನಾವು ಕಡಿಮೆ ಮಾಡಿಕೊಂಡಾಗ 10 ಸಲ ಆಗೋರಿಗೆ ಸ್ಟ್ರೋಕ್ನ ನಾವು ಒಂದು ಸಲಕ್ಕೋ ಇಲ್ಲ ಅರ್ಧಕ್ಕೋ ಇಲ್ಲ ಎರಡಕ್ಕೋ ತಂದು ನಿಲ್ಲಿಸುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದೇ ನಮಗೆ ತುಂಬ ಇಂಪ್ರೂವ್ಮೆಂಟ್ ಅಂತ ಹೇಳ್ತೀವಿ ನಾವು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.